ನಾನು ಒಂದು ಮಾರುತಿ ಹೊಸ ವ್ಯಾನ್ ತೊಗೊಂಡು ಮುಕ್ಕಾಲು ಕೆ ಜಿ ಗೋಲ್ಡ್ ಹಾಕ್ಕೊಂಡು ಆಗ ಊರಿಗೋದೆ
ಹ್ಞೂ ಹಾಂ ಓ
ಊರಿಗೋದೆ ಯಾರ್ಯಾರು ನಮ್ಮ ಅಪ್ಪಾಜಿ ಹತ್ರ ನನ್ನ ಮೇಲೆ ಚಾಡಿ ಹೇಳ್ತಿದ್ರಲ್ಲ ಅವರೆಲ್ಲ ಬಂದು ಕೂತಿದ್ರು ಅವತ್ತು ನೋಡಲಿಕ್ಕೆ.
ಹಾಂ ಹಾಂ
ಹಾಗೆ ಅಲ್ಲಿಂದ ಊರು ಸಂಪರ್ಕ ಪ್ರಾರಂಭ ಆಯಿತು. ಅದಾದ ಮೇಲೆ ನಾನು ಇದೆಲ್ಲ ಬಿಸ್ನೆಸ್ ಒಂದು ಕಡೆ ನಡೀತಾ ಇತ್ತು. ಒಂದಷ್ಟು ಸಂಪಾದನೆ ಮಾಡಿದೆ. ಊರಲ್ಲಿ ಮೊದಲು ಹೋಗಿ ಹದಿನೈದು ಎಕರೆ ಜಮೀನು ಮಾಡಿದೆ ಊರಲ್ಲಿ ತೋಟ. ಯಾಕೆ ನಮಗೆ ತೋಟ ಇರಲಿಲ್ಲ. ಒಂದು ಕಾಯಿ ಬಿದ್ದಿದ್ದು ತಿಂದಿದ್ದಕ್ಕೆ ಅವತ್ತು ಹೊಡೆದಿದ್ರಲ್ಲ ನಾ ಚಾಲೆಂಜಿಗೆ ಹದಿನೈದು ಎಕರೆ ತೋಟ ಮಾಡಿದೆ, ತೆಂಗಿನ ತೋಟ ಮಾಡಿದೆ.
ಇರಲಿಲ್ಲ ನಿಮಗೆಲ್ಲ ಇನ್ಕಮು ಈ ಆಡಿಯೋಸು ಗಾರ್ಮೆಂಟ್ಸ್.
ಇದೇ ಎಲ್ಲ ಬಿಸ್ನೆಸ್, ಒಳ್ಳೆ ಬಿಸ್ನೆಸ್ ನಡೀತು. ಗಾರ್ಮೆಂಟ್ಸ್ ಉದ್ಯಮ, ಆಡಿಯೋ ಉದ್ಯಮ, ಸ್ಟೇಷನರಿ ಸಪ್ಲೈ ಮಾಡ್ತಾಯಿದ್ದೆ.
ಹ್ಞೂ
ಆಮೇಲೆ ಹೆಚ್ಚುವರಿ ನಾನು ಬಾಂಬೆಯಿಂದ ಗೋಲ್ಡ್ ತರಿಸಿ ಚಿಕ್ಕಪೇಟೆ ಅವಿನಿ ರೋಡಲ್ಲಿ ಗೋಲ್ಡನ್ನ ಹೋಲ್ಸೇಲಾಗಿ ಗೋಲ್ಡ್ ಸಪ್ಲೈ ಮಾಡಿ ಕೊಡ್ತಾಯಿದ್ದೆ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಚೆನ್ನಾಗಿ ಹಿಡೀತು, ಬಿಸ್ನೆಸ್ ಕೈ ಹಿಡೀತು.
ಓಹೋ.
ಹೆಚ್ಚು ಕಡಿಮೆ ಆ ಸಂದರ್ಭಕ್ಕೂ ನಾನೊಂದು ಚೆನ್ನಾಗಿ ಒಂದು ಹದಿನೈದು ಇಪ್ಪತ್ತು ಕೋಟಿವರೆಗೂ ಸಂಪಾದನೆ ಮಾಡಿದೆ.
ಅವಾಗಲೇ ಹ್ಞೂ
ಆವಾಗಲೇ ಹೋದೆ, ಊರಿಗೆ ಹೋದೆ, ಊರಲ್ಲಿ ಆಸ್ತಿ ಮಾಡಿದೆ, ಎಲ್ಲ ಮಾಡಿದೆ. ಇಲ್ಲೊಂದು ಸೈಟ್ ತೊಗೊಂಡೆ, ಮನೆ ಕಟ್ಕೊಂಡೆ. ಅದೇ ಸಂದರ್ಭಕ್ಕೆ ಮದುವೆ ಆದೆ.
ನಾಗರಬಾವಿಲಿ. ಹಾಂ ಹ್ಞೂ
ಅಷ್ಟೆಲ್ಲ ಇದ್ದರೂ ಸಹ ನಾನು ಆಗಿದ್ದು ಮದುವೆ ಕುವೆಂಪು ಮಂತ್ರಮಾಂಗಲ್ಯ, ಸರಳವಾಗಿ ಆಗಬೇಕು ಅಂತ ಮದುವೆ ಆದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನನಗೆಲ್ಲ ಈ ಹೋರಾಟದ ಯಾವಾಗ ರಾಜ್ಕುಮಾರ್ ಅಭಿಮಾನಿ ಸಂಘ ಆ ಹೆಚ್ಚು ಸಂಪರ್ಕ, ರಾಜ್ಕುಮಾರ್ ಅವರ ಸಂಪರ್ಕ, ಅಭಿಮಾನಿ ಸಂಘದ ಸಂಪರ್ಕ ಆಯಿತು. ಆಗ ನಾನೇನು ಮಾಡಿದೆ, ಒಂದೊಂದೇ ಉದ್ಯಮವನ್ನು ನಮ್ಮ ಬೇರೆಯವರಿಗೆ ವಹಿಸ್ಬಿಟ್ಟು ನಾನು ಇದು ಇದರಲ್ಲಿ ಜಾಸ್ತಿ ಅಭಿಮಾನಿ ಸಂಘದಲ್ಲಿ ಪ್ರಾರಂಭ, ಹೋರಾಟದಲ್ಲಿ ಚಳವಳಿಯಲ್ಲಿ ಪ್ರಾರಂಭ ಮಾಡೋಕ್ಕೆ ಶುರುವಾಯಿತು. ಹೀಗೇ ಮಾಡ್ತಾ ಮಾಡ್ತಾ ಹೋದ ಆಗಾಗ ರಾಜ್ಕುಮಾರ್ ಕುಟುಂಬದಿಂದ ಒಂದು ಸ್ಟೇಟ್ಮೆಂಟ್ ಬರೋದು. ಏನಾದರೂ ಈ ಹೋರಾಟದಲ್ಲಿ ಒಂದು ಸಣ್ಣ ಘಟನೆ ಆದ್ರೂ ರಾಜ್ಕುಮಾರ್ ಕುಟುಂಬ, ಚಿನ್ನೇಗೌಡರು ಇಲ್ಲ ಪಾರ್ವತಮ್ಮನವರು ಒಂದು ಸ್ಟೇಟ್ಮೆಂಟ್ ಹಾಕ್ಬಿಡೋರು ಪತ್ರಿಕೆಗೆ, ಈ ಅಭಿಮಾನಿ ಸಂಘಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ.
ಹ್ಞೂ ಅಂದರೆ ಅವು ಗಲಾಟೆನಾರ ಆದರೆ ಹಾಂ
ಆದರೆ ಆಗುತ್ತೇನೋ ಅಡ್ವಾನ್ಸ್ ಹಿಂದಿನ ದಿವಸನೇ ಹಾಕ್ಬಿಡೋರು.
ಓಕೆ ಓಕೆ ಹಾಂ
ಆಗ ಆ ಚಳುವಳಿ ಅಲ್ಲೇ ಕುಸ್ತು ಹೋಗೋದು, ಸಂಬಂಧ ಇಲ್ಲ ಅಂತ ಹೇಳ್ಬಿಡೋರು.
ಸಂಬಂಧನೇ ಇಲ್ಲ ಅಂದ ತಕ್ಷಣ ಹ್ಞೂ
ಹೀಗೆ ಇದ್ದಾಗ ನಾನು ಅಂದ್ಕೊಂಡೆ, ಯಾಕೆ ಒಂದು ಸಂಘಟನೆ, ಕನ್ನಡ ಪರವಾದ ಸಂಘಟನೆ, ಯಾಕೆಂದ್ರೆ ನನಗೆ ಬಾಂಬೆ ಅನುಭವ ಇತ್ತು, ಅಲ್ಲಿಯ ಶಿವಸೇನೆ ಮಾಡ್ತಿದ್ದಂಥ ಇದು, ಯಾಕೆ ಇಲ್ಲಿ ಆ ಥರದೊಂದು ಚಳುವಳಿ ಸಂಘಟನೆಯನ್ನು ಕಟ್ಟಬಾರ್ದು ಅಂತ ಹೇಳಿ ಮಾಡಿ ಆಗ ಒಂದು ಇಪ್ಪತ್ತು ಮೂವತ್ತು ಜನ ಹುಡುಗರನ್ನ ಕೂರಿಸ್ಕೊಂಡು, ಸ್ವಲ್ಪ ಇವ್ರನ್ನೆಲ್ಲ ಕೂರಿಸ್ಕೊಂಡು ಆಗ ಫಸ್ಟು ನಾವು ಕನ್ನಡಿಗರ ರಕ್ಷಣಾ ವೇದಿಕೆ ಅಂತ ಹೇಳಿ ಪ್ರಾರಂಭ ಮಾಡಿದ್ದು.
ಹ್ಞೂ ಸಂಘಟನೆ. ಈ ಹೆಸರು ಹೆಂಗೆ ಬಂದಿದ್ದು ಗೌಡ್ರೆ, ಕನ್ನಡಿಗರ ರಕ್ಷಣಾ ವೇದಿಕೆ ಅಂತ ಕಲ್ಪನೆ ಬಂದಿದ್ದು ಹೇಗೆ?
ಇಲ್ಲ, ಅವತ್ತಿನ ಅವತ್ತಿನ ಸಂದರ್ಭ ಬೆಂಗಳೂರು ಹಂಗಿತ್ತು.
ಹಾಂ ಹಾಂ
ಯಾವಾಗ ಬೆಂಗಳೂರು ಅದೇ ಹೇಳ್ತೀನಲ್ಲ, ಶ್ರೀರಾಮ್ಪುರ, ಆಕ್ಸ್ಟೌನು, ಕಾಕ್ಸ್ಟೌನು, ಟಾನಿ ರೋಡು, ಓಕಳಿಪುರ, ಆಮೇಲೆ ಅಗ್ರಹಾರ, ಈ ಕಡೆ ಕನ್ನಡದವರು ಓಡಾಡೋಕ್ಕೆ ಕಷ್ಟ,
ಆ ಥರ ಇತ್ತು ಪರಿಸ್ಥಿತಿ.
ಕನ್ನಡ ಮಾತಾಡಿದ್ರೆ ಕಷ್ಟ, ರಾಜ್ಯೋತ್ಸವ ಮಾಡಿದ್ರೆ ಗಲಾಟೆ ಮಾಡೋರು ಅಂಥ ಸಂದರ್ಭ.
ಹ್ಞೂ
ಆಮೇಲೆ ಎಲ್ಲಿ ನೋಡಿದ್ರು ಅವ್ರದ್ದೇ ಇದು. ಒಂದು ತಮಿಳ್ ಸಿನಿಮಾ ಇಲ್ಲಿ ಇನ್ನೂರು ಮುನ್ನೂರು ಚಿತ್ರಮಂದಿರ ಕರ್ನಾಟಕದಲ್ಲಿ ಆಗ ಓಡೋದು.
ಹ್ಞೂ
ಇಂಥ ಪರಿಸ್ಥಿತಿಯಲ್ಲಿ ನಮಗೆ ಯಾಕೆ ಇಷ್ಟೆಲ್ಲ ಕರ್ನಾಟಕದಲ್ಲಿ ನೋಡಿದ್ರೆ ಮಹಾರಾಷ್ಟ್ರದಲ್ಲಿ ಬಾಂಬೆಯಲ್ಲಿ ಅವರು ಮರಾಠಿ ಇದು ರಕ್ಷಣೆಗೋಸ್ಕರ ಅಷ್ಟು ಜೋರಾಗಿ ಇದು ಮಾಡುವಾಗ ನಮ್ಮ ರಾಜ್ಯದಲ್ಲಿ ಯಾವುದೋ ಒಂದು ಭಾಷೆ, ಒಂದು ಸಂಸ್ಕೃತಿ ಇಷ್ಟೊಂದು ವೈಭವೀಕರಿಸೋದು, ಇಷ್ಟೊಂದು ಮೆರೆಯೋದು, ಇಷ್ಟೊಂದು ಅವರ ದಿಮಾಕ್ ತೋರಿಸೋದು ಅನ್ನೋದಾದರೆ ಕರ್ನಾಟಕದಲ್ಲಿ ಯಾಕೆ ಒಂದು ಆ ಥರದೊಂದು ಕನ್ನಡ ಸಂಘಟನೆ ಕಟ್ಟಬಾರ್ದು ಬಂತು.
ಹ್ಞೂ ನಿಮ್ಗೊಂದು ಆಲೋಚನೆ ಬಂತು. ಹ್ಞೂ
ಆಗ ಕೃಷ್ಣಯ್ಯ ಶೆಟ್ಟಿ ಪ್ರಾ ಪ್ರಾಥಮಿಕ ಶಾಲೆ ಅಂತ ನಮ್ಮ ಅವಿನಿ ರೋಡಲ್ಲಿದೆ.
ಹಾಂ
ಆ ಶಾಲೆಯಲ್ಲಿ ಕೂತ್ಕೊಂಡು ಆಗ ಒಂದು ಈ ಸಂಘಟನೆಯನ್ನು ಮೊದಲನಾಗಿ ಕನ್ನಡಿಗರ ರಕ್ಷಣಾ ವೇದಿಕೆ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ರು.
ಹ್ಞೂ ಅದಕ್ಕೆ ನೀವೇ ಹೆಸರು ಕೊಟ್ಟಿದ್ದು. ಹ್ಞೂ
ನಾನೇ ಅದು ಹೊಯ್ಸಳ ಲಾಂಛನ ಅದೆಲ್ಲ.
ಹ್ಞೂ
ಆಗ ನಮಗೆ ಈ ಆಡಿಯೋ ಕ್ಯಾಸೆಟ್ದು ಲಿಂಕ್ ಇತ್ತಲ್ಲ, ಈ ಹಾ ಆಡಿಯೋ ಕ್ಯಾಸೆಟ್ ಮೇಲೆ ನಾವು ಒಂದು ಚಿತ್ರವನ್ನು, ಆ ಕ್ಯಾಸೆಟ್ ಹೆಸರು ಮತ್ತು ಲೋಗ ಮಾಡಬೇಕಾದ್ರೆ ಒಬ್ಬರು ಭಾರಿ ಫೇಮಸ್ ಅವತ್ತಿನ ಕಾಲಕ್ಕೆ ಸಿನಿಮಲ್ ಇದೆಲ್ಲ ಮಾಡೋರು, ಗಂಗಾಧರ್ ಅಂತ.
ಹ್ಞೂ ಹ್ಞೂ ಲೋಗೋ. ಹ್ಞೂ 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 ಹ್ಞೂ
ನೀವು ನೋಡಿರ್ತೀರಿ ಈ ಪೋಸ್ಟ್ರುಗಳಿಗೆ ಕೆಳಗಡೆ ಗಂಗಾಧರ್ ಅಂತ ಹಾರ್ಟ್ಸ್ ಅಂತ ಬರೋದು.
ಗಂಗಾಧರ್, ಹೌದು. ಹಾಂ,
ಅವ್ರನ್ನ ಇಟ್ಕೊಂಡು ನಾನು ಒಂದು ಲಾಂಛನವನ್ನು ರೆಡಿ ಮಾಡಿಸ್ದೆ. ಹೊಯ್ಸಳ ಯುವಕರಿಗೆ ಸಂಬಂಧಪಟ್ಟ ಒಂದು ಕರ್ನಾಟಕ ಮ್ಯಾಪ್ ರಕ್ಷಣಾ ವೇದಿಕೆಗೆ ಲಾಂಛನ ರೆಡಿ ಮಾಡಿಸಿ ಆಗ ಅದನ್ನು ಇಟ್ಕೊಂಡು ಒಂದು ಎರಡು ಮೂರು ಸಭೆ ಮಾಡೋದು.
ಇದಕ್ಕೆ ರಕ್ಷಣಾ ವೇದಿಕೆಗೆ. ಹಾಂ
ಆಗ ನನಗೆ ಯಾರೋ ಒಬ್ಬರು ಹಿರಿಯರು ಹೇಳಿದ್ರು, ನೀವು ಕನ್ನಡಿಗರ ರಕ್ಷಣಾ ವೇದಿಕೆ ಅನ್ನೋದನ್ನ ಬಿಟ್ಟು ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ಮಾಡಿ ಅಂತ.
ಹಾಂ ಹಾಂ ಹಾಂ
ಆಗ
ಇದು ಅಂದರೆ ಕನ್ನಡಿಗರ ರಕ್ಷಣಾ ವೇದಿಕೆ ಎಷ್ಟು ವರ್ಷ?
ಏನಿಲ್ಲ, ಒಂದು ಮೂರ್ನಾಲ್ಕು ತಿಂಗಳಷ್ಟೇ.
ಅದು ತಕ್ಷಣ ಮೂರ್ನಾಲ್ಕು ತಿಂಗಳಾದ್ಮೇಲೆ ಕರ್ನಾಟಕ ರಕ್ಷಣಾ ವೇದಿಕೆ ಆಗ್ಬಿಡ್ತು.
ತಕ್ಷಣ ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ಅದನ್ನು ರಿಜಿಸ್ಟ್ರ್ ಮಾಡಿದೆ, ಗಾಂಧಿನಗರದಲ್ಲೇ ರಿಜಿಸ್ಟ್ರ್ ಮಾಡಿದೆ.
ನೀವು ರಿಜಿಸ್ಟರ್ ಮಾಡಿದ್ರಿ. ಈ ರಾಜ್ಯಾಧ್ಯಕ್ಷರು ಅನ್ನೋ ಕಾನ್ಸೆಪ್ಟ್ ಬಂದಿದ್ದು ಅವಾಗಿಂದನ?
ಆವಾಗಲಿಂದಲೇ ಆವಾಗಲಿಂದಲೇ ಆಗಿಂದಲೇ ಬಂದಿದ್ದು.
ಹ್ಞೂ ಹ್ಞೂ
ಆಗ ರಿಜಿಸ್ಟ್ರ್ ಮಾಡಿ ಹಾಗೇನಾಯಿತು, ಪ್ರಾರಂಭದಲ್ಲಿ ಎ ಜಿ ಕಚೇರಿ ಅಂತ, ಅಕೌಂಟೆಂಟ್ ಜನರಲ್ ಕಚೇರಿ ಅಂತ ಬೆಂಗಳೂರಲ್ಲಿದೆ, ವಿಧಾನಸೌಧ ಪಕ್ಕದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಮೂವತ್ತು ಜನ ಕನ್ನಡಿಗರು ಕೆಲಸ ಮಾಡ್ತಿದ್ದಂಥ ಹುದ್ದೆ ಖಾಲಿ ಇತ್ತು.
ಹ್ಞೂ
ಅದಕ್ಕೆ ಮುನ್ನ ಮೂವತ್ತು ಜನ ಆಯ್ಕೆ ಮಾಡ್ಕೋಬೇಕು ಅಂತ ಹೇಳಿ ಇದು ಮಾಡುವಾಗ ಮೂವತ್ತು ಜನ ತಮಿಳರನ್ನ ಆಯ್ಕೆ ಮಾಡಿದ್ರು ಅಲ್ಲಿಗೆ.
ಹ್ಞೂ
ಆಗ ನಾವು ಅಲ್ಲಿಂದ ಚಳುವಳಿ ಸ್ಟಾರ್ಟ್ ಆಯಿತು. ಎ ಜಿ ಕಚೇರಿಯಿಂದ ಎ ಜಿ ಕಚೇರಿಯಿಂದ ಚಳುವಳಿ
ನಿಮ್ದು ಅದೇ ಫಸ್ಟ್ ಚಳವಳಿ, ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಫಸ್ಟ್ ಚಳವಳಿ ಅದು.
ಚಳುವಳಿ ಎ ಜಿ ಕಚೇರಿಯಲ್ಲಿ ಕನ್ನಡಿಗರಿಗೆ ಯಾಕೆ ಕೆಲಸ ಕೊಡಲ್ಲ, ಆ ಮೂವತ್ತು ಜನ ಯಾಕೆ ತಮಿಳರು ಮಾಡಬೇಕಿಲ್ಲಿ, ಕರ್ನಾಟಕದಲ್ಲಿ ಕನ್ನಡಿಗರಿಲ್ವ ಅಂತ ಒಂದು ನಲವತ್ತು ನಲವತ್ತೆರಡು ದಿವಸ ಆ ಚಳುವಳಿ ಹಂತ ಹಂತದ ಚಳುವಳಿ ಪ್ರಾರಂಭ ಮಾಡಿದ್ರು.
ಹ್ಞೂ ಹ್ಞೂ
ಆಗ ಕೇಂದ್ರದಲ್ಲಿ ಗೃಹ ಸಚಿವರು ಎಲ್ ಕೆ ಅಡ್ವಾಣಿ, ಲಾಲ್ ಕೃಷ್ಣ ಅಡ್ವಾಣಿ ಅವರು.
ಹಾಂ ಹಾಂ ಹ್ಞೂ
ಅವರು ಆಗ ಹೌದು ಅವ್ರು ಕೇಳೋದು ಸರಿ ಇದೆ ಅಂತ ಹೇಳಿ ಆ ಮೂವತ್ತು ಜನರನ್ನ ಮತ್ತೆ ಕೇಂದ್ರದಿಂದ ವಾಪಸ್ ಕರೆಸ್ಕೊಂಡು ಮೂವತ್ತು ಜನ ಕನ್ನಡಿಗರನ್ನ ಅಲ್ಲಿ ನೇಮಕ ಮಾಡಿದ್ರು.
ಮೊದಲ ಹೋರಾಟ ಯಶಸ್ಸು.
ಮೊದಲೇ ಹೋರಾಟ ಯಶಸ್ಸು ನಿಜ ಅದು.
ವೆರಿ ನೈಸ್. ಹ್ಮ್
ಅಲ್ಲಿಂದ ನಾವು ಏನು ಅಂದ್ಕೊಂಡಿದ್ದು, ಬೆಂಗಳೂರಿಗೋಸ್ಕರ ಅಂತ ಹೇಳಿ ಇದನ್ನು ಸಂಘಟನೆಯನ್ನು ಪ್ರಾರಂಭ ಮಾಡಿದಿತ್ತು.
ಹ್ಮ್ ಯಾಕಂದ್ರೆ ಇಲ್ಲೇ ಜಾಸ್ತಿ ಹಾವಳಿ ಇತ್ತು.
ಇಲ್ಲೇ ಹಾವಳಿ ಜಾಸ್ತಿ ಇದೆ, ಎಲ್ಲೂ ನೋಡಿದ್ರು ತಮಿಳು ಬಾವುಟ, ತಮಿಳು ಸಿನಿಮಾ, ತಮಿಳು ತಮಿಳು ತಮಿಳು.
ಹ್ಮ್
ಇಲ್ಲೆಲ್ಲ ಕೆಲಸ ಕೇಳಿದ್ರೆ ನಿಮ್ಗೆ ತೆಲುಗು ಗೊತ್ತಾ ತಮಿಳು ಗೊತ್ತಾ ಅನ್ನೋರು ಹೊರತು ಕನ್ನಡ ಗೊತ್ತಿದ್ರೆ ಕೆಲಸ ಕೊಡ್ತೀನಿ ಅಂತ ಹೇಳೋರು ಯಾರೂ ಇರಲಿಲ್ಲ ಅಂಥ ಸಂದರ್ಭ.
ಹ್ಮ್
ಆಗ ನಾವೇನು ಮಾಡೋದು, ನಮಗೆ ಒಂದಷ್ಟು ಕೆ ಜಿ ಎಪ್ಪಿಂದ, ಕೋಲಾರ ಜಿಲ್ಲೆ ಕೆ ಜಿ ಎಪ್ಪಿಂದ ಒಂದಷ್ಟು ಜನ ಬರೋರು, ಬಂದು ಹೇಳೋರು, ಸರ್ ನಮ್ಮ ಕೆ ಜಿ ಎಪ್ಪು ಕಳೆದು ಹೋಗ್ತಾ ಇದೆ, ಕರ್ನಾಟಕದಿಂದ ಕೈ ಬಿಟ್ಟು ಹೋಗುತ್ತೆ, ಅಲ್ಲಿ ನೂರಕ್ಕೆ ನೂರಷ್ಟು ತಮಿಳುಮಯ, ನೂರಕ್ಕೆ ನೂರಷ್ಟು ತಮಿಳುಮಯ, ಹಾಗಾಗಿ ನೀವು ಒಂದು ಸ್ವಲ್ಪ ಕೆ ಜಿ ಎಫ್ ಬಗ್ಗೆ ಗಮನ ಹರಿಸ್ಬೇಕು ಅಂತ.
ಹ್ಮ್ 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 ಹಾಂ
ಆಗ ಏನಾಗಿತ್ತು ಪರಿಸ್ಥಿತಿ ಕರ್ನಾಟಕದಲ್ಲಿ, ಗಾಂಧಿನಗರದಲ್ಲಿ ಎ ಡಿ ಎಮ್ ಕೆಯಿಂದ ಒಬ್ಬ ಎಮ್ ಎಲ್ ಎ ಗೆಲ್ಲೋನು, A D M K Tamil A D M ಕೆಯಿಂದ ಒಬ್ಬ ಎಮ್ ಎಲ್ ಎ ಗೆಲ್ಲೋನು.
ಹಾಂ
ಅಲ್ಲಿ ಒಬ್ಬ ಕೆ ಜಿ ಎಫಿಂದ ಎ ಡಿ ಎಮ್ ಕೆಯಿಂದ ಇಲ್ಲೊಬ್ಬ ಮುನಿಯಪ್ಪ ಅಂತ, ಅಲ್ಲೊಬ್ಬ ಭಕ್ತವತ್ಸಲ ಅಂತ ಗೆದ್ದು ಬರೋರು,
ಕೋಲಾರದಿಂದ. ಹ್ಮ್
ಕೋಲಾರದಿಂದ ಗೆದ್ದು ಬರೋರು. ಆಗ ನಾವು ಹೆಚ್ಚು ಕೆ ಜಿ ಎಫ್ ಕಡೆ ಗಮನ ಹರಿಸಿದ್ದು.
ಹ್ಮ್
ಅಲ್ಲಿ ನಿಮಗೆ ನೂರು ನೂರು ಅಡಿಗೆ ಹೋದರೆ ಒಂದು ಪ್ರತಿಮೆಗಳು ಅಂತ ತಗೊಂಡ್ರೆ ಪೆರಿಯಾರು, ಅಣ್ಣಾದೊರೆ, ಕಾಮರಾಜು, ತಿರುವಳ್ಳವರು, ಎಮ್ ಜಿ ಆರು, ಕೊನೆಗೆ ಜಯಲಲಿತಾ ಪ್ರತಿಮೆಗಳು ಇದ್ದಂಥ ಕಾಲ ಕೆ ಜಿ ಎಫಲ್ಲಿ.
ಹ್ಮ್ ಕೆ ಜಿ ಎಫ್ ಅಲ್ಲಿ.
ಆಗ ಹೆಚ್ಚು ಕೆ ಜಿ ಎಫ್ ನಮಗೆ ಎಷ್ಟೋ ಚಳುವಳಿಗಾರರು ಕೆ ಜಿ ಎಫ್ ಒಳಗಡೆ ಹೋಗ್ತಿರ್ಲಿಲ್ಲ, ಹೊರಗಡೆ ಒಂದು ಪ್ರವಾಸಿ ಮಂದಿರ ಇತ್ತು, ಅಲ್ಲೇ ಒಂದು ಪ್ರೆಸ್ ಮೀಟ್ ಮಾಡಿ ಬಂದ್ಬಿಡೋರು, ಒಳಗಡೆ ಹೋಗ್ತಿರ್ಲಿಲ್ಲ.